Hello ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇತ್ತೀಚೆಗಷ್ಟೇ ನಮ್ಮ ದೊಡ್ಡಮ್ಮನ ಮನೆ Gruhapravesha ಆಗಿತ್ತು. ಆ ಗೃಹ Gruhapravesha ದ ಮನೆ ವಿಡಿಯೋನ ನಾನು ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ.
ಅವತ್ತೇ ಎಕ್ಸಿಟ್ ಆಗಿದ್ದು ಎಕ್ಸಿಟ್ ಆಗಿದ್ದೀನ ನಿಮ್ಗೆ ಮೆಸೇಜ್ ಆಗಿತ್ತು, ಅದಕ್ಕೆ ನಾನು. ಆಮೇಲೆ ತಂಗಿ, ಚಿಕ್ಕ ಮಗಳು, ಚಿಕ್ಕಮ್ಮ ವಿತ್ ಅಕ್ಕ.
ನಮ್ಮ ದೊಡ್ಡಮ್ಮ ಅವರ ಎರಡನೇ ಮಗ, ಅಂದರೆ ನನಗೆ ತಮ್ಮ ಕೂಡ ಆಗಬೇಕು, ಅವರು Gruhapraveshaನ ಮಾಡಿದರು. ಮನೆ Gruhapravesha, ಹೊಸದಾಗಿ ಮನೇನ ಕಟ್ಟಿ Gruhapravesha ಮಾಡಿದರು. ನಮ್ಮನ್ನು ಎಲ್ಲರನ್ನೂ ಕರೆದಿದ್ರು, ಎಲ್ಲರೂ ಸೇರಿದ್ವಿ. ಮತ್ತು ತುಂಬ ಚೆನ್ನಾಗಿ ಪೂಜೆಗಳನ್ನು ಕೂಡ ಮಾಡಿಸಿದ್ರು. ಹಿಂದಿನ ದಿನ ಎಲ್ಲ ಹೋಮ ಇತ್ತು. ಮನೆ ದೇವರನ್ನು ಕೂಡ ಹೆತ್ಸಿದ್ರು. ಮನೆ ದೇವರು ಮಾರಮ್ಮ, ಆ ದೇವರನ್ನು ಕೂಡ ಹೆತ್ಸಿದ್ರು. ಬಟ್ ನಾನು ಹೋಗೋಷ್ಟ್ರೊಳಗಡೆ ಎಲ್ಲ ಆಗೋಗಿತ್ತು. ಹಾಗಾಗಿ ನನಗೆ ಅದು ಉತ್ಸವ ಏನೇನು ಮಾಡಿಸಿದ್ರು ಅದೆಲ್ಲ ನೋಡೋದಕ್ಕೆ ಸಿಗ್ಲಿಲ್ಲ. ಆದರೆ ದೇವರು ಮನೆಯಲ್ಲಿ ಕೂರಿಸಿದ್ರಲ್ಲ, ಅದನ್ನಷ್ಟೇ ನಾನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ಸಾಧ್ಯ ಆದರೆ ವಿಡಿಯೋ ಅವರು ಮಾಡಿರೋದನ್ನ ಇದ್ದರೆ ಕಳಿಸ್ಕೊಂಡು ನೆಕ್ಸ್ಟ್ ಶಾರ್ಟ್ಸಲ್ಲ ಯಾವ್ದ್ರಲ್ಲಾದರೂ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿ ಮಾರಮ್ಮ ಉತ್ಸವ ತುಂಬ ಚೆನ್ನಾಗಾಗತ್ತೆ.
ಬಂದಿರ್ಲಿಲ್ವಾ?
ಇರಕ್ಕ ಏನ್ ನಾನೇ ಹೊರಟ್ಬಿಟ್ಟಿರ ಸುಮ್ಮನೆ.
ವಿಡಿಯೋ ಮಾಡ್ತಾ ಇರೋದು ನಾನು ಹಾಕ್ತೀನಿ.
ವಿಡಿಯೋ.
ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ, ಊಟ ಮಾಡ್ಕೊಂಡೇ ಹೋಗೋದು. ಸುಮ್ಮನೆ ಬೇಕು ಅಂದ್ರೆ ಏನಾರ ಇರಬೇಕು ಅಂದ್ರೆ ಸಾಯಂಕಾಲ ಇಲ್ಲೇ ಬರ್ತೀವಿ.
ಆಯ್ತು ಆಯ್ತು ಆಯ್ತು,
ತಲೆ ಕೆಡಿಸ್ಕೊಬೇಡ.
ಎಲ್ಲಾರ್ಗು ಕಳಿಸ್ತೀನಿ.
ನೀನು ಬೇಡ, ಹೋಗಲ್ಲ.
ನಾನೊಬ್ಳೆ ಯಾಕೆ?
ಇಟ್ಕೊಳ್ಳಲ್ಲಿ ನಾವು ಆಚೆ ಹೋಗ್ತೀವಿ, ಇಸ್ಕೋ.
ಎಲ್ಲ ಆಚೆ ಹೋಗ್ತೀರಿ? ಆಯ್ತು.
ಬ್ಲೂ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರೇ ನಮಗೆ ದೊಡ್ಡಮ್ಮ ಆಗಬೇಕು. ಎರಡನೇ ದೊಡ್ಡಮ್ಮ. ಮೊದಲನೇ ದೊಡ್ಡಮ್ಮನ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಬ್ಯಾಂಗ್ಳೂರಿಗೆ ಹೋದಾಗ. ಮತ್ತು ಇಲ್ಲಿ ಪಿಂಕ್ ಕಲರ್ ಶರ್ಟ್ ಹಾಕಿರೋರು ಅಣ್ಣ ಕೂಡ, ಅಂದರೆ ಅಜ್ಜಿಯ ತಮ್ಮನ ಮಗ, ನನಗೆ ದೊಡ್ಡಪ್ಪನ ಮಗ ಆಗ್ತಾರೆ ಅವರು. ಮತ್ತು ನನ್ನ ತಂಗಿ, ಮತ್ತು ನಮ್ಮ ಅಕ್ಕ ಕೂಡ ಇದ್ದಾರೆ, ಮತ್ತು ನಮ್ಮ ಚಿಕ್ಕಮ್ಮ ಕೂಡ ಇದ್ದಾರೆ. ಇಲ್ಲಿ ಕ್ರೀಮ್ ಕಲರ್ ಶರ್ಟು ಮತ್ತು ಅವ್ರ ಪಕ್ಕದಲ್ಲಿ ಕ್ರೀಮ್ ಕಲರ್ ಸ್ಯಾರಿ ಹಾಕ್ಕೊಂಡಿರೋರೆ Gruhapraveshaನ ಮಾಡಿದ್ದಿದ್ದು. ಹಾಗಾಗಿ ಇವ್ರ ಮನೆ Gruhapraveshaಕ್ಕೇ ಹೋಗಿದ್ದು. ನಮ್ಮ ದೊಡ್ಡಮ್ಮ ಅವರ ಎರಡನೇ ಮಗ ಹಾಗೂ ಎರಡನೇ ಸೊಸೆ ಅವ್ರ ಮನೆ Gruhapraveshaಕ್ಕೆ ಅಂತಾನೆ ಹೋಗಿದ್ದಿದ್ದು. ನಂಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಈಗ ಫಂಕ್ಷನ್ಗಳು ಅಂತ ಹೋದಾಗ ಎಲ್ಲರೂ ಸೇರ್ತಾರಲ್ಲ, ಭಾಳ ಖುಷಿ ಆಗುತ್ತೆ. ಇವ್ರು ಬಂದು ನನ್ನ ತಂಗಿ, ಹಾಗೆ ಬಂದು ಇವರು ನನ್ನ ತಮ್ಮ ಆಗಬೇಕು, ಚಿಕ್ಕ ತಮ್ಮ. ಯಾರೆಲ್ಲ ಈ ವಿಡಿಯೋ ನೋಡಿದ್ರಿ, ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ thank you, thank you for watching. Bye bye, take care. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಂದಿಗೆ ನಿಮ್ಮ ಮುಂದೆ ಬರ್ತೀನಿ.